Everyone, welcome back to Preethi's Prapancha. ಮತ್ತು ಎರಡನೇ ದಿನ ಹಾಗೆ ಮೂರನೇ ದಿನದ್ದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಮತ್ತು ನಾಲ್ಕನೇ ದಿನದ್ದು ಸಹ ಅಪ್ಲೋಡ್ ಮಾಡಿದ್ದೀನಿ. ಐದನೇ ದಿನದ್ದು ಏನು ವಿಶೇಷ ಇರಲಿಲ್ಲ, ಹಾಗೆ ಯಾವುದೇ ವ್ಲಾಗ್ ಮಾಡಲಿಲ್ಲ. ಇವತ್ತು ಆರನೇ ದಿನದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಯನಕ್ಕಂಗೆ ಕೈ ಕಡಿತೈತಂತೆ, ಇಲ್ಲಿ ದುಡ್ಡು ಕೊಡೋರು ಯಾರೂ ಇಲ್ಲ. ಇಲ್ಲಿ ಕಾಣಿಸ್ತಾ ಇರೋಂಥ school first standard to P U ಸಿವರೆಗೆ ಇದೆ. ಹಾಗೆ ಅದರ ಆಪೋಸಿಟ್ ಸೈಡಲ್ಲಿರುವಂಥದ್ದು ಹಾಸ್ಟೆಲ್ಸು. ಹಾಸ್ಟೆಲ್ ಹಿಂಬದಿಯಲ್ಲಿನೇ ಗೋಶಾಲೆ ಇದೆ. ಮಕ್ಳುಗಳಿಗೆ ಮಕ್ಳುಗಳಿಗೆ ಇವಾಗ ಸಗಣಿ, ಹಸು ಅದ್ರ ಬಗ್ಗೆ ಏನು ಗೊತ್ತೇ ಇರಲ್ಲ. ಬಟ್ ಇಲ್ಲಿ ಇವಾಗ ಗೋಶಾಲೆ ಇರೋದ್ರಿಂದ ಇಲ್ಲಿ ಮಕ್ಳುಗಳು ಇಲ್ಲೆಲ್ಲ ಪರಿಸರದಲ್ಲಿ ಓಡಾಡಿ ಹಸುಗಳ ಬಗ್ಗೆ ಎಲ್ಲ ತಿಳ್ಕೊಳ್ಬೋದು. ಹಾಗೇನೆ ಇಲ್ಲಿ ಮುಂದೆ ಬನ್ನಿ, ಗೋಬರ್ ಏನದು ಗೋಬರ್ ಗ್ಯಾಸ್ಗೋಸ್ಕರ ಏನೋ ನೋಡಿ ಇಲ್ಲಿ ಸಗಣಿನ ಶೇಖರಣೆ ಮಾಡ್ತಿದ್ದಾರೆ. ನನ್ನ ತೋರಿಸಿ, ನನ್ನ ತೋರಿಸಿ ಮೀನು. ಹಾಗೆ ಇವರು ಎಷ್ಟು ಒಳ್ಳೆ ಕಾನ್ಸೆಪ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಹಾಸ್ಟೆಲ್ ಇದೆ ಅಲ್ವಾ, ಹಾಗಾಗಿ ಮಕ್ಳುಗಳಿಗೆ ಹಾಲು, ಕಾಫಿ, ಟೀ ಅಥವಾ ಮಜ್ಜಿಗೆ ಯಾವುದಕ್ಕೂ ಸಹ ಹಾಲು ಮೊಸರನ್ನ ಇವರು ಹೊರ್ಗಡೆಯಿಂದ ಕೊಂಡ್ಕೊಳ್ಳಲ್ಲ, ತರಿಸೋದಿಲ್ಲ. ಇದೇ ಹಸುಗಳ ಹಾಲಿಂದ ಮೊಸರು ಮಾಡಿ ಅದನ್ನ ಬೆಣ್ಣೆನೂ ತೆಗೆದಿಲ್ಲ, ಬೆಣ್ಣೆಯ ಸಮೇತನೇ ಮಜ್ಜಿಗೆ ಮಾಡಿ ಕೊಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಅಲ್ಲೆಲ್ಲ ಹುಲ್ಲು ಹಾಕಿದ್ದಾರೆ. ಮತ್ತು ಒಂದು ಐಡಿಯಾ ಸಿಗುತ್ತೆ ಯಾರಾದರೂ ಎಂತ ಹೈನುಗಾರಿಕೆ, ಗೋವುಗಳ ಹೈನುಗಾರಿಕೆ ಮಾಡಬೇಕು ಅಂತ ಅನ್ನೋರಿಗೆ ಐಡಿಯಾ ಸಿಗುತ್ತೆ.
ಗೋಶಾಲೆ ಮಾಡೋರಿಗೆ,
ಹಾಗೆ ಇದ್ರ ಜೊತೆಗೆ ಹಸುಗಳ ಜೊತೆಗೆ ಇಲ್ಲಿ ಕೋಳಿಗಳನ್ನು ಸಹ ಸಾಕೊಂಡಿದ್ದಾರೆ. ಕೋಳಿ ಮರಿಗಳು ಸೌಂಡ್ ಬರ್ತಾ ಇದೆ, ಶಬ್ದ ಮಾಡ್ಬೋದು. ಇಲ್ಲಿ ನೋಡಿ ಹೇಗಿದೆ ಕೋಳಿ ಮರಿಗಳು. ಕೋಳಿ
ಯಾರು ಕೋಳಿ ನೋಡಿಲ್ಲ ಅವರೆಲ್ಲ ಕೋಳಿ ನೋಡ್ಕೊಳ್ಳಿ.
ಕೋಳಿ ನೋಡ್ಕೊಳ್ಳಿ, ಕಾಣಿಸ್ತಾ ಇಲ್ಲ ಅದರಲ್ಲಿ. ಕೊಡಿ ಇಲ್ಲಿ ಝೂಮಲ್ಲಿ ಹೋಯ್ತೀನಿ. ಹಾಯ್, ನಿಮ್ಮ ಫ್ಯಾಮಿಲಿಯ ಪರಿಚಯ ಮಾಡಿಕೊಡಿ ನಮಗೆ. ಇಲ್ಲೊಂದು ಫ್ಯಾಮಿಲಿ, ಎರಡು ಫ್ಯಾಮಿಲಿ ಇದ್ದಾರೆ ಅಕ್ಕಪಕ್ಕ ಮನೆಯವರು. ಇಲ್ಲಿ ಅವ್ರನ್ನ ಬಿಟ್ಟು ಇಲ್ಲಿ ಕಪಲ್ಸ್ ಇದ್ದಾರೆ ನೋಡಿ. ಮಕ್ಳನ್ನ ಎಲ್ಲೋ ಕಳಿಸ್ಬಿಟ್ಟು, ಹಾಸ್ಟ್ಲಿಗೆ ಕಳಿಸ್ಬಿಟ್ಟು ಕಪಲ್ಸ್ ಮಾತ್ರ ಉಳ್ಕೊಂಡಿದ್ದಾರೆ. ಇಲ್ಲಿ ಪಾಪ ಸಿಂಗಲ್ಲು, ಸಿಂಗಲ್ ಸಿಂಹ ಇದೆ. ಇಲ್ಲೂ ಅಷ್ಟೇ ಕಪಲ್ಸ್ಗಳಿದ್ದಾರೆ. ಇಲ್ಲಿ ನಾವು ಆ್ಯಕ್ಚುಲಿ ಇಲ್ಲಿಗೆ ಬಂದಿದ್ದು ರೀಲ್ಸ್ ಮಾಡೋಣ ಅಂತ ಹೇಳಿ ಬಂದ್ವಿ. ರೀಲ್ಸ್ ಮಾಡೋದು ಬಿಟ್ಟು ವ್ಲಾಗ್ ಮಾಡೋಕ್ಕೆ ಮಾಡ್ಕೊಂಡು ನಿಂತ್ಕೊಂಡಿದ್ದೀವಿ. ಬಿಸಿಲಿದೆ. ಮತ್ತು ಇವಾಗ ಪುನಃ ಇನ್ನೊಂದು ವರ್ಗ ಸ್ಟಾರ್ಟ್ ಆಗುತ್ತೆ, ಅಷ್ಟರಲ್ಲಿ ಹೋಗಬೇಕು. ಒನ್ ಅವರ್ ಫ್ರೀ ಇತ್ತು, ಹಾಗಾಗಿ ಇಲ್ಲೆಲ್ಲ ನೋಡ್ಕೊಂಡು ಓಡಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ತೆಂಗಿನ ಮರ. ಮತ್ತು ಇಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಇರೋದ್ರಿಂದ ತರಕಾರಿಗಳು ಇವಾಗ ಇನ್ನೂ ಶುರುವಾಗಿಲ್ಲ ಸ್ಕೂಲು, ಇವಾಗ ಹೊಸ್ದಾಗಿ ಶುರುವಾಗ್ತಾ ಇರೋದು, ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾನೆ ಇದೆ. ತರಕಾರಿಗಳೆಲ್ಲನೂ ಇಲ್ಲೇ ಬೆಳೆದಿದ್ದಾರೆ. ಇಲ್ಲಿ ಬೆಳೆದಿರೋಂಥ ತರಕಾರಿಗಳಿಂದನೇ ಅಡುಗೆ ಮಾಡ್ತಾ ಇರೋದು. ಹಾಗೆ ಹಾಲು ಮೊಸರು ಏನನ್ನೂ ಹೊರ್ಗಡೆಯಿಂದ ಕೊಂಡ್ಕೊಳ್ಳಲ್ಲ. ಇಲ್ಲೇ ಹಸುಗಳಿರೋದ್ರಿಂದ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಎಲ್ಲ ಟೀ ಕಾಫಿ ಎಲ್ಲ.
ದೇಶೀಯ ಹಸುಗಳು.
ಹೌದು, ಅದರಲ್ಲೂ ಇವಾಗ ಹಸುಗಳಲ್ಲಿ ಬ ವೆರೈಟೀಸ್ ಆಫ್ ಹಸುಗಳಿದೆ, ಆದರೆ ಇದು ನಮ್ಮದೇ ದೇಶೀಯ ಹಸುಗಳೇ ಇರೋದು ಇಲ್ಲಿ. ಡೀಸೆಂಟಾಗಿ ವರ್ಗಕ್ಕೆ ರೆಡಿ ಆಗ್ತವ್ರೆ. ಹಂಗೆ ವಿಡಿಯೋ ಅವ್ರಿಗೆ ಗೊತ್ತಿಲ್ದಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಏನ್ ಕಲಿತಿದ್ದೀರಾ?
ಭಾರತ್ ಮತ್ತು ಯಾರು ನಿಮಗೆ ಗುಂಪಿನ ಲೀಡರು?
ಇವರು ಪ್ರಮೋದ್ ಜಿ.
ಯಾರಂಗಂದ್ರೆ ಅಲ್ಲ, ಅವ್ರ ಹೆಸರು ಪ್ರಮೋದ್.
ಪ್ರಮೋದ್ ಯಾರು?
ಏನು ಹಿಂಸೆ ಕೊಡ್ತಾರೆ ನೋಡಿ, ಯಾವುದೋ ಒಂದು ಮೂಲೆಯಲ್ಲಿ ಬಂದು ನಮ್ಮ ಮಕ್ಕಳು ಪಾಪಚ್ಚಿ ಕೂತ್ಕೊಂಡು ಓದುತ್ತಾವೆ.
ನಮ್ಮ ಮುಖ ತೋರಿಸ್ಕೊಂಡು ಕಿಂಡಲ್ ಮಾಡ್ತವ್ರಿ ಇವರು ಇನ್ಸ್ಟಾದಲ್ಲೆಲ್ಲ ವೈರಲ್ ಮಾಡಕ್ಕೆ.
ಇನ್ಸ್ಟಾದಲ್ಲೆಲ್ಲ ಯೂಟ್ಯೂಬಲ್ಲಿ.
ಆಲ್ರೆಡಿ ವೈರಲ್ ಆಗಿದೆ, ಇನ್ನೇನು ವೈರಲ್ ಮಾಡೋಣ ನಾವು? ಬಾ ಹೋಗೋಣ ಪ್ರೀತಿ ಅವ್ರು ಹೆಂಗಾರು ಇರ್ಲಿ, ತಿನ್ನು ಪರವಾಗಿಲ್ಲ.
ಹ್ಞೂ ಇಲ್ಲಿ ನೋಡಿ, ತಿಂಡಿ ಪೋತಿ ತಿಂಡಿ ಪೋತಿ ತಿನ್ನು ಬಾಯ್. ಫೈನಲಿ ಇವಾಗ ರೆಡಿಯಾಗಿ ರೀಲ್ಸ್ ಮುಗಿಸಿ ನೋಡಿ, ಇವಾಗ ಇವ್ರಿಗೂ ಸ್ಟಿಕ್ಕರ್ ಹಾಕ್ಸಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಆಂಟಿ ಥರ ಕಾಣಿಸ್ತಾ ಇದ್ದೀನಿ ಅಂತ ಹೇಳ್ತವ್ರೆ.
ಆಂಟಿ ತರ ಕಾಣಿಸ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ.
ಆದರೆ ಲಕ್ಷಣ ಕಾಣಿಸ್ತಿದ್ದಾರೆ ತಾನೆ, ಕಮೆಂಟ್ ಮಾಡಿ.
ಏನೋಪ್ಪ ನನ್ಗೇನೋ ಹಂಗ.
ನನಗೆ ಲಕ್ಷಣ ಕಾಣಿಸ್ತಿದ್ದಾರೆ ಹಂಗೆ ಹಾಕೊಳ್ಳಿ ಅಂತ ಹೇಳಿದೆ. ಎಸ್, ಇವಾಗ ಇವತ್ತು ನಿದ್ರೆನೂ ಮಾಡಲಿಲ್ಲ, ಏನೂ ಇಲ್ಲ, ಜಸ್ಟು ರೀಲ್ಸ್ ಮಾಡ್ಕೊಂಡು ಇಲ್ಲೇ ಓಡಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ವೀಡಿಯೋಸ್ ನೋಡಿ ಇವಾಗ ಫ್ರೆಶ್ ಅಪ್ ಆಗಿ ಪುನಃ ಇವಾಗ ಹೋಗ್ತಾ ಇದ್ದೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವಾಗ ಒಂದು ಅವಧಿ ಆದಮೇಲೆ ಪುನಃ ಗ್ಯಾಪ್ ಇತ್ತು, ಇವಾಗ ಸ್ನ್ಯಾಕ್ಸ್ ಇತ್ತು, ಸ್ನ್ಯಾಕ್ಸ್ ತೊಗೊಳ್ದೆ ರೆಸ್ಟ್ ಮಾಡ್ತಾ ಇದ್ವಿ. ಇವಾಗ ಬೇಗ ಸ್ನ್ಯಾಕ್ಸ್ ತಿನ್ಕೊಂಡು ಪುನಃ ಇನ್ನೊಂದು ಅವಧಿಗೆ ಹೋಗಬೇಕು. ಸ್ನ್ಯಾಕ್ಸಿಗೆ ಮೈಸೂರು ಬೋಂಡ ಇದೆ, ಮೈಸೂರು ಬೋಂಡ ತಿನ್ಕೊಂಡು ಟೀ ಕಾಫಿ ಕುಡಿಯಲ್ಲ, ಹಾಗಾಗಿ ಮಜ್ಜಿಗೆ ಇದೆ ಅಂತ ಮಜ್ಜಿಗೆ ಕುಡಿಬೇಕು. ಅವಧಿಗಳೆಲ್ಲ ಮುಗಿಸ್ಕೊಂಡು ಇವಾಗ ಗ್ರೌಂಡಿಗೆ ಬಂದಿದ್ದೀವಿ. ಆಲ್ರೆಡಿ ಟೈಮ್ ಬಂದು ಫೈವ್ ತರ್ಟಿ ಆಗಿದೆ. ಇವಾಗ ಪ್ಲೇ ಟೈಮ್. ಗಳು ಯಾವಾಗಲೂ ಕಚ್ಚಾಡೋದು ಇವು. ಇಲ್ಲೊಂದು ನಾಯಿ, ಇಲ್ಲೊಂದು ನಾಯಿ, ಈ ಕಡೆ ಒಂದು ನಾಯಿ.
ಇದು ಅದು ಅದು
ಇದಲ್ಲ ಇದಲ್ಲ, ಇದು ಇದು. ಇಲ್ಲಿ ನೋಡಿ ಅವ್ರುಗಳು ಹೆಂಗೆ ಆಡ್ತವ್ರೆ ಅಂತ. ಇಲ್ಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ, ಅವರೆಲ್ಲ ರೆಡಿ ಮಾಡ್ತಿದ್ದಾರೆ, ನಾವೆಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ.
ನಾನು ನೆಟ್ವರ್ಕ್ಗೋಸ್ಕರ ಪರದಾಡ್ತಾ ಇದ್ದೀನಿ.
ಸಂಘಸ್ಥಾನ. She is waiting for a network.
ನಾವು ಚೈಲ್ಡ್ಗಳೇ, child ಚೈಲ್ಡ್ಗಳು for network ಅಂತ ಹೇಳು.
She she is ಪರದಾಡಿಂಗ್ She is ಪರದಾಡಿಂಗ್ for network.
Network network ಸಿಗೋದೇ ಇಲ್ಲ ನೆಟ್ವರ್ಕ್ ಇಲ್ಲಿ. ಇನ್ ನೆಕ್ಸ್ಟ್ ಟೈಮ್ ಹೋದಾಗ ಏರ್ಟೆಲ್ ಒಂದು ಸಿಮ್ ಇಟ್ಕೊಂಡಿರ್ಬೇಕು.
Zoom ಕಟಿಂಗನ್ನು.
ಜಿಯೋ ಆದ್ರೆ ಜಿಯೋ ಸಿಗ್ಲಿ, ಏರ್ಟೆಲ್ ಆದ್ರೆ ಏರ್ಟೆಲ್ ಸಿಗ್ಲಿ.
ಹೌದು, ಹಾಗೆ ಮಾಡ್ಕೊ, ಎರಡು ಸಿಮ್ ಇಟ್ಕೋಬೇಕು, ಅದೊಂದು ಇದೊಂದು. ಏನು ಗೊತ್ತಾ, ಇಲ್ಲೆಲ್ಲ ರೆಡಿ ಮಾಡ್ತಿದ್ದಾರೆ, ನಾವಿಲ್ಲೇ ಕೂತ್
Welcome back to my channel in mini blog.
ನೀನೇ ಬ್ಲಾಗ್ ಅಲ್ಲ ಅದು, ಏನದು ಲಾಂಗ್ ಬ್ಲಾಗ್.
ನಾನು ಮಾಡ್ತೀನಿ ಕೊಡಿ, ನಾನು ಮಾಡ್ತೀನಿ ಕೊಡಿಲಿ. ಪ್ರೀತಿ ಅಕ್ಕಂಗೆ ಎದುರಿಸ್ತೀನಿ. ಇಲ್ಲಿ ಏನಾಗಿದೆ ಗೊತ್ತಾ, ಪ್ರೀತಿನ ನಾನೇ ಬೀಳಿಸ್ದೆ ಆಟ ಆಡ್ಬೇಕು. ಫಸ್ಟ್ ಅವಳು ಬಿದ್ಲು, ಆಮೇಲೆ ನಾನು ಕಾಲು ತುಳ್ದಿದ್ದು.
ಕಾಲ್ ಬಡ್ಕೊಂಡು
ನಾನೇನು ಬೀಳ್ಸಿಲ್ಲಪ್ಪ. ಬರ್ತಾ ಇದ್ದೀನಿ, ಆಯ್ತಾಯ್ತು. ಅವಳೇ ಮಾಡಿಸ್ಕೊತಿರೋದು, ಅವ್ರ ಗಂಡನ್ ಕಳ್ಸೋಕೆ ಅವಳೇ ಮಾಡಿಸ್ಕೊತಿರೋದು.
ನೋಡಿ ಇಲ್ಲಿ ಅವ್ರು ನನಗೆ ಬೈತಿದ್ದಾರೆ ವಿಡಿಯೋ ಮಾಡ್ತಿದ್ದಾರೆ ಅಂತ. ಮಾಡಿಸ್ಕೊಂತಿರೋಳು ಇವಳು ವ್ಲಾಗರ್ಸು. ಇವಳು ಗಾಯ ಆಗಿದೆಯಲ್ಲ, ಅದಕ್ಕಾದ್ರೂ ಇನ್ನೊಂದು ಹತ್ತು ಜನ ಇಪ್ಪತ್ತು ಜನ ಹೆಚ್ಚಾಗಿ, ಸಾರಿ ವ್ಲಾಗರ್ಸ್ ಅಂತೀನಿ, ಸಬ್ಸ್ಕ್ರೈಬರ್.
ಅವ ಕಾಲು ಉರಿತೈತದು.
ಕೈ ತೋರಿಸು ರಂಗೋಯಿ ಮೆಹಂದಿ. ಆ್ಯಕ್ಚುಲಿ ಅವತ್ತು ಬಿದ್ನಲ್ಲ ನಾನು, ಅವತ್ತು ನನಗೆ ಹಿಂಗೆ ಆಗಿತ್ತು ಸೇಮ್ ಕೈಯೆಲ್ಲ.
ಮೆಹಂದಿ ಅವತ್ತು ಇವ್ರು ಬಿದ್ದಿದ್ದು ಕೈಯ ಇಲ್ಲಿ ಸ್ವಲ್ಪ ಸ್ವಲ್ಪ ಸ್ಕಿನ್ ಹೋಗೈತೆ, ಸ್ಕಿನ್ ಹೋಗಿ ಅದು ಬಿದ್ದಿದ್ದು ಏನೂ ಆಗ್ಲಿಲ್ಲ.
ಮಂಡಿ ಕಿತ್ತೋಗಿತ್ತು. ಮಂಡಿ ಕಿತ್ತೋಗಿರೋದು ಯಾರಿಗೂ ಕಾಣಿಸ್ಲಿಲ್ಲ. ಉರಿತಾ ಇದೆಲ್ಲ
ನೀವು ಚಪ್ಪಲಿ ಅಮುಕ್ಬಿಟ್ಟು ಹಿಂಗೆ ಉಜ್ದಂಗೆ ಆಗೋಯ್ತು ಕಾಲು.
ಗೊತ್ತಾಯ್ತು ನನಗೆ.
ಅದು ಸ್ಕಿನ್ ರಫು ಮಣ್ಣು ಅದು.
ನೀನು ನಾನು ಕಾಲು ಇಟ್ಟ ತಕ್ಷಣ ಕಾಲು ಎಳ್ಕೊಳಕ್ ನೋಡಿದ್ಯಾ?
ಹ್ಞೂ
ಅವಾಗ ನೀನು ಕಾಲು ಎಳ್ಕೊಂಡಲ್ಲ, ಅವಾಗ ನನ್ಗೆ ಹಿಂಗೆ ಸೈಡ್ ಗುಜ್ಜುತ್ತೆ.
ಹ್ಞೂ
ನನಗೂ ಗಾಯ ಆಗೈತೆ ಇಲ್ಲಿ ನೋಡಿಲ್ಲಿ ಇಲ್ಲಿ.
ಅವ್ರದ್ದು ಉಗುರು ಕಂಡೆಲ್ಲ ಹೋಗಿ ಅಳು ಹತ್ಬಿಟ್ಟೆ, ಅಲ್ಲೆಲ್ಲ ಅಳ್ಬೇಡ ಅಂತ ರೇಗಿಸ್ತವ್ರೆ.
ಇದು ಇದು ಎಂತ ವಿನ್ನರ್ ಸ್ಪೀಚ್ ಇದು. ಎಂತ ಎಂತ ಹೇಳ್ತಾರೆ ಅದಕ್ಕೆ?
ಬಿದ್ದವ್ರ ಸ್ಪೀಚು.
ಬಿದ್ದವ್ರ ಸ್ಪೀಚು. ಬಾ ಹೋಗುವ ಇವ.
ಇವಾಗ ಇದೊಂದು ನೆಪ ಹಾಕೊಂಡು ಇವಾಗ ರೆಸ್ಟ್ ಮಾಡ್ಬೋದು.
ಹ್ಞೂ
ಇಲ್ಲಿ ನೋಡಿ
ಒಂದು ಇಲ್ಲ.
ಇಷ್ಟಾಗಿದೆ ಗಾಯ.
ಇಲ್ಲ, ಪಾಪ ಅವಳು ಪೇಷಂಟ್ ಅಲ್ಲ ಇವಾಗ, ಸ್ವಲ್ಪ ಕಾಳಜಿ ಮಾಡು, ಕಾಳಜಿ ಮಾಡಬೇಕು.
ಅಯ್ಯೋ ಸೇವೆ ಮಾಡ್ಬೇಕು ಇವಾಗ.
ಕಾಳಜಿ ಮಾಡು. ಹಾಂ,
ಖಾರದ ಪುಡಿ ಹಾಕಿದ್ರೆ ಇನ್ನೂ ಬೇಗ ವಾಸನೆ ಆಗುತ್ತೆ.
ಗರಂ ಮಸಾಲೆನ ಹಾಕ್ಬೋದಲ್ಲ?
ಹ್ಞೂ, ಗರಂ ಮಸಾಲ, ಚಿಕನ್ ಮಸಾಲ ಎಲ್ಲನೂ ಹಾಕೋದು.
ಹಾಂ ಹಾಂ, ಚಿಕನ್ ಮಸಾಲ, ಮಟನ್ ಮಸಾಲ, ಗರಂ ಮಸಾಲ ಆಯಿತು.
ಹಾಕ್ಬಿಟ್ಟು ಎಣ್ಣೆಲಿ ಹಾಕಿ ಫ್ರೈ ಮಾಡ್ಕೊಳ್ಳೋದು.
ಅಯ್ಯೋ ಇಲ್ಲಿ ಆಗಿರೋ ಜಿಕ್ಕ ಗಾಯಕ್ಕೆ ಏನು ಅಳ್ತಿ ಅಳ್ತಿದ್ದಾಳೆ ಅಳ್ತಿದ್ದಾಳೆ.
ಉರಿ
ಅಯ್ಯಪ್ಪ ದೇವ, ನನಗೆ ಟೆನ್ಷನ್ ಆಗೈತೆ ಎಲ್ಲ. ಅದು ಎಲ್ಲಿ ಅಯ್ಯೋ ಈ ಹುಡುಗಿನೇ ಬೀಳಿಸ್ತು ಅಂತ ಎಲ್ಲಿ ಬೈಕೊಂತಾರೋ ಅಂತ ಆಯ್ತು ಅಂತ. ಆದರೆ ಯಾರೂ ಕೇಳಿಸ್ಕೊಳ್ಳೋರೇ ಇರಲಿಲ್ಲ. ನಾನು ಮಂಡಿ ಮಂಡಿ ನಂದು ಇಲ್ಲಿ ತರ್ಚೋಗೈತೆ, ಪ್ಯಾಂಟೆ ಕಿತ್ತೋಗೈತೆ ಅಂದರೆ ಮಂಡಿ ತರ್ಚೋಗಿಲ್ವಾ
ಇದು ಕೈ ಹಂಗೆ ಉರಿತೈತೆ ನನಗೆ. ಹ್ಞೂ, ಪ್ಯಾಂಟ್ ಮೇಲೆ ಹೌದು. ಅದು ಅಳು ಏನದು ಆಟೋಮೆಟಿಕ್ ಅಳು ಬಂದ್ಬಿಡ್ತು. ಅಳು ಬರ್ಸ್ಕೋಬೇಕು ಅಂತ ಅಳಲಿಲ್ಲ ನಾನು.
ಖುಷಿಗೆ ಬಾಷ್ಪ ಅದು.
ನಗು ನಗು ಅಳು ಎರಡು ಒಟ್ಟೊಟ್ಟಿಗೆ ಬಂತು. ಇವತ್ತು ಬೆಳ್ ಬೆಳಗ್ಗೆ ಯಾರ ಮುಖ ನೋಡ್ತಿ
ನನ್ನ ಮುಖ ಅಂತೂ ಅಲ್ಲ ಬಿಡು.
ಅಲ್ಲ, ಅದೆಲ್ಲ ಸುಳ್ಳು. ಬೆಳಿಗ್ಗೆ ಇವ್ರ ಮುಖ ನೋಡಿದ್ವಿ ಅದಕ್ಕೆ ಹಿಂಗಾಯ್ತು ಅನ್ನೋದೆಲ್ಲ ಸುಳ್ಳು. ಇವಾಗ ಸ್ಲಿಪ್ಪರ್ ಹಾಕೊಳ್ಳೋದು ಹಾಕೊಬಿಟ್ಟು ಇವಾಗ ರಿಮೂವ್ ಮಾಡೋದೇ ಇರೋದು. ಅವ
ಈ ಕಡೆದು ಎಳ್ದಿಟ್ಕೊ.
ಅಳದ್ ನಾನು ಅಳ್ತಾ ಇದ್ದೆ. ಅಳೋದನ್ನ ನೋಡ್ಬಿಟ್ಟು ಪಾಪ ಖರ್ಚು ತಂದ್ಕೊಟ್ರಲ್ಲ ಒಬ್ರು ಅಜ್ಜಿ, ಅಳ್ಬೇಡ ಒರೆಸ್ಕೊ ಕಣ್ಣೀರ್ನ ಅಂತ. ಇವಾಗ ಅದನ್ನ ವಾಶ್ ಮಾಡ್ಬಿಟ್ಟು ಅವ್ರಿಗೆ ಬೆಳಿಗ್ಗೆ ಕೊಡಬೇಕು. ಇವತ್ತು ವೀಡಿಯೋ ಮಾಡೋಕ್ಕೇನು ಕಂಟೆಂಟ್ ಇಲ್ಲ ಕಂಟೆಂಟ್ ಇಲ್ಲ ಅಂತಿದ್ದು ದೊಡ್ಡ ಕಂಟೆಂಟ್ ಸಿಕ್ತು.
ನೋಡಿ ಬಟ್ಟೆಗೆಲ್ಲ ಸಿಗಾಕತ್ತದ ಈಗ ಇದು.
ಇಲ್ಲಿ ಇಷ್ಟು ಸ್ಕಿನ್ನು ಹಿಂಗೆ ಕಿತ್ಕೊಂಬಂದಿರೋದು.
ಇಲ್ಲಿ ನನಗೂ ಇಷ್ಟು ಸ್ಕಿನ್ನು ಇಲ್ಲಿ ಇಲ್ಲಿ ಕಾಣಿಸ್ತೈತಾ? ಇಲ್ಲಿ ಎರಡು ಬೆರಳಲ್ಲೂ ಕಿತ್ತೋಗೈತೆ. ನನಗೆ ರಕ್ತ ಯಾವಾಗಲೂ ಕಡಿಮೆ ಬರಲ್ಲ. ನನಗೆ ಹಿಮೋಗ್ಲೋಬಿನೋ ಏನೋ ಹೇಳ್ತಾರಲ್ಲ, ತುಂಬ ಚೆನ್ನಾಗಿದೆ. ಅಂದರೆ ರಕ್ತ ಹೆಪ್ಪುಗಟ್ಟುವಿಕೆ ಅದು ತುಂಬ ಚೆನ್ನಾಗಿದೆ. ತುಂಬ ದೊಡ್ಡ ಗಾಯ ಆದರೂ ನನಗೆ ಸ್ವಲ್ಪ ಡ್ರಾಪ್ ಬಂದು ನಿಂತೋಗುತ್ತೆ. ನಮ್ಮ ಅಪ್ಪಂಗೆ ಕೇಳಿದ್ರೆ ಏನು ಹೇಳುತ್ತೆ ಗೊತ್ತಾ? ನಿನ್ನ ಹತ್ರ ರಕ್ತ ಇದ್ರೆ ತಾನೇ ಬರೋಕ್ಕೆ ಅಂತ.
ಇಲ್ಲಿ ನೋಡಿ, ಇಷ್ಟು ಅದು ಉರಿತೈತೆ ಗಾಯ. ನನಗೆ ನೋವು ಟ್ವಿಸ್ಟ್ ಆಗಿದ್ರೆ ಹೆಂಗೋ ತಾವು ನೋವು ತಡ್ಕೋಬೋದಾಗಿತ್ತು.
ನಾನು ಬ್ಯಾಂಡೇಡ್ ಮಾಡ್ಕೊತೀನಿ. ಇಲ್ಲ, ಅದ್ರೊಳಗಡೆ ಕಲ್ಲು ಹೋಗ್ಬಿಟ್ಟಿತ್ತು ಅಂತ ಹೇಳ್ತೀನಿ ನಾನು.
ಉರಿತೈತೆ.
ಸುತ್ಲಿ ಹತ್ತಿನೇ ಕೊಟ್ಟಿಲ್ಲ, ಹೆಂಗ್ ಸುತ್ಲಿ ಇದಕ್ಕಿಲ್ಲಿ? ಹಿಂಗೆ ಜಾಲರಿ ಹಾಕ್ಲಾ?
ಅದು ಅದೇ ಸೊಳ್ಳೆ ಪರ್ದೆ.
ಸೊಳ್ಳೆ ಪರ್ದೆ ಮಾತ್ರ ಕೊಟ್ಟಾರೆ, ಸೊಳ್ಳೆ ಹೋಗ್ಬಾರ್ದು ಅಂತ, ರಕ್ತ ನಿಲ್ಬೇಕು ಅಂತ ಏನು ಕೊಟ್ಟಿಲ್ಲ.
ಅಯ್ಯಪ್ಪ ದೇವ್ರೇ, ಉರಿತೈತೆ.
ನೋಡಿ, ಒಬ್ರು ಅರಿಶಿನ ಕೊಟ್ಟರು, ಒಬ್ರು ಆಯಿಂಟ್ಮೆಂಟ್ ಕೊಟ್ಟರು, ಒಬ್ರು ಟಿಶ್ಯೂ ಪೇಪರ್ ತಂದು ಕೊಟ್ಟರು,
ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಿದ್ದಾರೆ. ಒಬ್ರು ಬಂದು ಆಯಿಂಟ್ಮೆಂಟು, ಇದು ಎಂತ ಸಿಸರು ಅದೆಲ್ಲ ಕೊಟ್ಬಿಟ್ಟು ಹೋಗಿದ್ದಾರೆ, ಬ್ಯಾಂಡೇಜ್ ಎಲ್ಲ.
ಬ್ಯಾಂಡೇಜ್ ಕಟ್ಟಿದ್ದಾರೆ. ಹತ್ತಿನೇ
ಹಂಗಾಗೈತೆ ಅಳು. ಪ್ರಶ್ನೆ ಓ ಅಕ್ಕ, ನಿಜ ಉರಿತೈತೆ.
ಏನ ಉಫ್ ಮಾಡು ಹೋಗ್ಲಿ. ಅಯ್ಯೋ ದೇವ, ಮಣಿಕಂಠಣ ಪುಣ್ಯ ಮಾಡಿದ್ದೀರ ಬಿಡಿ.
ಉರಿತೈತೆ. ಇಲ್ಲಿ ಅಳು ನಗು ಎರಡು ಒಟ್ಟಾಡ್ಕೆ ಬರ್ತೈತೆ. ಸಿಕ್ಕಾಪಟ್ಟೆ ಉರಿತೈತೆ.
ಹೌದು, ಉರಿತಾ ಇದೆ.
ಅವ್ವ, ಚರ್ಮ ಅಲ್ವಾ ಅದು?
ಹೌದೌದು, ಚರ್ಮ ಅದು.
ಆ, ಅಲ್ಲ, ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಇವತ್ತು ಯೋಗಾಸನದಲ್ಲಿ ಹಂಗೆ ಹೇಳಿದ್ದೀನ ಬಿದ್ದೆ. ಅಬ್ಬ, ಆಯ್ತಲ್ಲ, ಗಾಳಿ ಬೀಸ್ಕೊಳಕ್ಕೆ ಏನಾದ್ರು ಬೇಕು.
ನಾನು ಅವತ್ತು ಬಿದ್ದಿದ್ದು ಹೆಂಗೆ ಅಂದರೆ ಒಚ್ಚ ಮಗ್ಳಿಗೆ ಬಿದ್ದೆ.
ಇವತ್ತು ನಾನು ಹಂಗೆ ಬಿದ್ದಿದ್ದು. ನೀವು ಅದೇ ನಿಮ್ಮ ಕಾಲು ಇದ್ರ ಮೇಲೆ ಬೀಳಲಿಲ್ಲ ಅಂತಂದ್ರೆ ಏನಾಗ್ತಿರ್ಲಿಲ್ಲ.
ಇಲ್ಲ ಇಲ್ಲ, ಹಾಂ ಹೌದು, ಏನೂ ಆಯ್ತಿರ್ಲಿಲ್ಲ. ನೋಡಿ, ಇವಾಗ ನಾನೇ ಅಪರಾಧಿ ಆಗಿದ್ದೀನಿ, ಅಳ್ತಾಳೆ.
ಅಳು ಏನಾದ್ರು ಉರಿತಾ ಇರೋದು ಕಳು ಬತ್ತೈತೆ, ಅಳಬಾರ್ದು ಅಂತ ನಗಾಡ್ತಿದ್ದೀನಿ, ನಂಗೂ ಬರ್ತೈತೆ.
ಯಪ್ಪ ದೇವ, ನನಗೂ ಸೇರ್ಸಿ ಬೀಸ್ಕೊಡು, ನಂಗೆ ಉರಿತೈತೆ,
ತಣ್ಣಗೈತೈತೆ, ಆದ್ರೂ ಒಂಥರ ಉರಿತೈತೆ.
ಒಂಥರ ಉರಿತೈತಂತೆ.
ಯಾಕೆ ಬೇಕಿತ್ತಿದು?
ಏ ಇಲ್ಲ, ನಂಗೆ ಆ ಸೊಪ್ಪಿನ ಆಟ ಅಂದಾಗಲೇ ನಂಗೆ ಫಸ್ಟೇ ನಾನು ಅವತ್ತು ಬಿದ್ದಿದ್ದು ಭಯ ಐತಲ್ಲ, ಅದು ಬೇಡ, ಕಬಡ್ಡಿನೂ ಬೇಡ. ಯಾಕೆಂದರೆ ಅಲ್ಲಿ ಸ್ಕಿಡ್ ಆಗುತ್ತೆ, ಅದು ಫೀಲ್ಡು ಸರಿ ಇಲ್ಲ, ಅದು ಮರಳು ಒಂಥರ ಕಲ್ಲು ಕಲ್ಲು, ಎರಡೂ ಬೇಡ ಅಂತ ಹೇಳ್ದೆ ನಾನು.
ಹ್ಞೂ, ಅಲ್ವಾ, ನೀವು ಅಂತಾನೆ ಹೇಳಿದ್ರಿ. ಏನು ಮಾಡೋಕ್ಕಾಗಲ್ಲ, ಹಣೆ ಬರಲ್ಲಿತ್ತು, ರಕ್ತ ಭೂಮಿಗೆ ಬೀಳ್ಬೇಕಾಗಿತ್ತು ಅಂತ ನಮ್ದು.
ಓಹೋ, ರಕ್ತನ ಸುರಿಸಿ ಈ ಶಿಬಿರನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ ಇವಳು. ಅಯ್ಯೋ,
ಕಣ್ಣು ಇವತ್ತು ನನಗೆ ರೆಡಿನೇ ಆಗಿತ್ತಿಲ್ಲ. ನಾವಿಬ್ರು ಹೆಂಗೆ ಹೆಂಗೆ ಬೇಕಾಗಂಗೆ ತಿರುಗ್ತಾ ಇದ್ದು. ಇವತ್ತು ಚೆನ್ನಾಗಿ ರೆಡಿ ಆಗ್ಬಿಟ್ಟಿದೆ, ದೃಷ್ಟಿನೇ ಆಗ್ಬಿಟ್ಟೈತಿ ಇವತ್ತು ನಮ್ಮಿಬ್ರಿಗೂ.
ಓ ಹೌದು.
ಅದು ಹಾಳದು ನಂಬರು ಸೇಮ್.
ನೀನೇನು ಗೊತ್ತಾ, ಬಿದ್ದ ತಕ್ಷಣ ಕಾಲು ಉದ್ದ ಕೊಟ್ಟೆ, ನಾನು ನಿನ್ನನ್ನು ಮುಡಿಸ್ಬೇಕು ಅಂತ ಓಡ್ ಬಂದಲ್ಲ, ನಾನು ಎಂಥ ಕರ್ಮ ನೋಡು ಪ್ರೀತಿ, ನಾನು ನಿನ್ನ ನನ್ನ ನೇರ ಇದೆ ಅಲ್ವಾ, ನೀನು ಈ ಕಡೆಯಿಂದ ತಗೊಂಡ್ರೆ ನಿನಗೂ ನಾಲ್ಕು ಬೀಳುತ್ತೆ ಬೈ ಚಾನ್ಸು ಅಂದ್ಬಿಟ್ಟು ನಾನೇನು ಮಾಡಿದೆ, ಹುಡುಗಿನ ಬದಲಾಯಿಸ್ಬಿಟ್ಟು ನಾನು ಮೂರು ತಗೊಂಡೆ, ನಾಲ್ಕಿದ್ದವಳು.
ಹ್ಞೂ ಹ್ಞೂ ಹ್ಞೂ
ಪ್ರೀತಿ ನಾನು ಇಬ್ಬರು ಒಟ್ಟಿಗೆ ಓಡಬೇಕಾಗತ್ತೆ, ಬೇಡ ಅದು, ಇಲ್ಲ ಅವಳು ನನ್ನನ್ನು ಬೀಳ್ಸೋದಂತ ಗ್ಯಾರಂಟಿ ಅಂತ.
ಹ್ಞೂ
ನಾನು ಬರ್ದೇ ಇದ್ರೆ ಸಾಕು, ಬರ್ದೇ ಇದ್ರೆ ಸಾಕು ಅನ್ಕೋತಾ ಇದ್ದೆ ನಾನು.
ಅಲ್ಲಿ ಅಲ್ಲಿ ನಾವು ಹೋದ ತಕ್ಷಣ ಓ ಬೆಸ್ಟ್ ಫ್ರೆಂಡ್ಸಿಗೆ ಬಿದ್ದಿದೆಯಲ್ಲ ಅಂತ ಅನ್ಕೊಂಡು ಹೇಳೋರು.
ಹ್ಞೂ ಹೌದು,
ಬೆಸ್ಟ್ ಫ್ರೆಂಡ್ಸ್ ಅಪೋಸಿಟ್ ಹಾಕೊಂಡ್ರಲ್ಲ.
ಅದು ತುಂಬ ಡೇಂಜರ್ ಗೇಮ್ ಅಲ್ವಾ ಅದು. ನಂಗೆ ಅವತ್ತು ಹಂಗೆ ಅನ್ನಿಸ್ತು.
ಹೌದು
ಅದು ನೋಡು, ಅವತ್ತು ನಾನು ಪ್ರೀತಿ ಆಟ ಆಡಿಸ್ದೆ, ಫಸ್ಟ್ ಎತ್ಕೊಂಡು ಓಡೋಕೋದೆ, ಅವರು ಹಿಂದೆಯಿಂದ ಬಂದು ತಳ್ಳಿದ್ರು, ಬಿದ್ದೆ.
ಹೌದು,
ಇವತ್ತು ನೋಡು, ನಾವು ಆಟ ಆಡಿ ಸುಮಾರು ಹೊತ್ತು ವೆಯ್ಟ್ ಮಾಡಿ ಆಮೇಲೆ ನೀನು ಅದು ಸೊಪ್ಪು ಎತ್ಕೊಂಡು ಹೋಗ್ಬೇಕಾದ್ರು ಹಂಗೂ ಬಿದ್ದೆ.
ಹಂಗೂ ಬಿದ್ದರು, ಹ್ಮ್ ಹಂಗೂ ಬಿದ್ದವು.
ಒಟ್ನಲ್ಲಿ ಡೇಂಜರೇ ಅದು.
ಹೌದು
ಈ ಅಂದರೆ ತುಂಬ ಫಾಸ್ಟಾಗಿ ಆಡೋರು ಒಟ್ಟೊಟ್ಟಿಗೆ ಬೀಳಬಾರ್ದು.
ಹೌದು. ಏ ಚೆನ್ನಾಗಿಲ್ಲ ಅದು, ಏನು ಚೆನ್ನಾಗಿತ್ತು ಆಟ. ಇಲ್ಲಾಂದ್ರೆ ಇಲ್ಲಾಂದ್ರೆ ಒಂದ್ಸತಿ ಎತ್ಕೊಂಡು ಬಂದ್ಮೇಲೆ ಮುಗಿತವ್ರ ಹಿಂದೆ ಹೋಗ್ಬಾರ್ದು, ಹಿಡಿಯಕ್ ಹೋಗ್ಬಾರ್ದು.
ಮಕ್ಕಳು ಆಡ್ಸೋಕ್ಕೂ ಭಯ ಆಗುತ್ತದು.
ಒಂದ್ಸತಿ ಎತ್ಕೊಂಡು ಹಿಂಗೆ ಓಡ್ ಬಂದ್ರಂದ್ಮೇಲೆ ಇನ್ನು ಇನ್ನೊಬ್ರು ಆಪೋಸಿಟ್ ಇರೋರು.
ಹೌದು, ಯಾರು ಫಸ್ಟ್ ಎತ್ಕೋತಾರೆ ಅವ್ರು ವಿನ್ನರ್ಸ್ ಹಂಗೆ ಕೊಡಬೇಕು.
ಹ್ಞೂ ಹ್ಞೂ ಹೌದು.
ಮಿಸ್ಸಾಗಿ ಮಕ್ಳಿಗೆ ಆಡಿಸ್ಬೇಕಾದ್ರೆ ಬಿದ್ದರೆ.
ಅಲ್ಲಂತೂ ಇವಾಗ ಅಕಸ್ಮಾತ್ ಇವಾಗ ನಾವು ಉರಿ ತಡ್ಕೊಂತೀವಿ, ಚಿಕ್ಕ ಮಕ್ಳುಗಳಲ್ಲಿ ಬಿದ್ದಾಗ ಏನಾಯ್ತು
ಹೌದು ನೋಡಿ, ನನಗೆ ದೊಡ್ಡ ಗಾಯ ಆಗಿರೋದ್ರಿಂದ ಅವಳಿಗೆ ನಾನು ಗಾಳಿ ಬೀಸ್ಬೇಕು, ನಾನೇ ಬೀಸ್ಬೇಕು.
ನೋಡಿ. ಅವ್ರಿಗೆ ಇಲ್ಲಿ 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 ಚೂರು ಚೂರಾಗೈತೆ.
ಏ ಇಲ್ಲ, ಉರಿತೈತೆ ಕಣೆ ನಂದುವ.
ಹೌದು,
ಹೇಳಿಲ್ವ ಪ್ರೀತಿ, ನನಗೆ ರಕ್ತ ಬೇಗ ಬರಲ್ಲ,
ಏನೋ ಒಂದು ಬಿದ್ದು ರಕ್ತ ಹರಿಸಿ ಬಂದಿದ್ದೀವಿ.
ಬೇಗ ಹೆಪ್ಪುಗಟ್ಟುತ್ತೆ ನನಗೆ. ಅದು ಪ್ರಾಬ್ಲಮ್ ಅಲ್ಲ, ಖುಷಿ ವಿಚಾರ ಅದು. ಆಯ್ತಾ, ಉರಿ ಕಡಿಮೆ ಆಯ್ತಾ?
ಇವಾಗ ಬನ್ನಿ ಮನೆ ಕಳದ.
ಇದೇ ಒಂದು ನೆಪ.
ಇದೇ ಒಂದು ನೆಪ ಹಾಕೊಂಡು ಮನೆ ರೆಸ್ಟ್ ಮಾಡ್ತೀವಿ ನಾವು ಸ್ವಲ್ಪ ಹೊತ್ತು.
ಇವಾಗ ಮಲ್ಕೋತಾ ಇದ್ದೀವಿ ಇವಾಗ.
ಏನು ಆ
ಅಕ್ಕ ನೀವು ಬೀಳಗಂಟ್ ಬೀಳ್ಬಿಟ್ಟು ನಗಾಡ್ತಾರದ್ ನೀವು ಒಬ್ರೇ.
ಏನಾಯ್ತು ಕಾಲು?
ಏನಿಲ್ಲಮ್ಮ, ಸ್ವಲ್ಪ ತರ್ಚ್ಕೊಂಡಂಗೈತಿ ಇವ್ರದ್ದು. ಏನದ್ದು, ನಾನು ಬಿದ್ನಲ್ಲ ಆವಾಗ ಇವ್ರ ಚಪ್ಪಲಿ ಹಿಂಗೆ ಆಯ್ತು, ಹಿಂಗೆ ಉಚ್ಕೊಂಡಂಗಾಯ್ತು.
ಹಾ, ಅದೇ ಚಪ್ಪಲಿಯಲ್ಲಿ ಬಿಡಕ್ ಹೋದಲ್ಲ, ಅವಾಗ ಇದಾಗೋಯ್ತು.
ಹ್ಞೂ ಹ್ಞೂ ಇಲ್ಲ,
ಅವಳು ಓಡಿದ್ಲಲ್ಲ, ಬಿದ್ಲಲ್ಲ, ಅವಳು ಬಿದ್ದ ಮೇಲೆ ನಾನು ಅವಳು ಕಾಲ್ ಮೇಲೆ ಕಾಲಿಟ್ಟೆ.
ಕಾಲ್ ಮೇಲೆ ಅವ್ರ ಕಾಲು ಮಡಗಿದ್ರೆ ಅದು ಇನ್ನೂ ಇದು ತೂಕ ಆಯ್ತಲ್ಲ, ಹಿಂಗೆ ಉಜ್ದಂಗೆ ಆಯಿತು.
ಉಜ್ಕೊಂಡ್ಬಿಡ್ತು ಕೆಳಗಡೆ ಉಜ್ಜಿರೋದು.
ಹ್ಞೂ
ಬ್ಯಾಂಡೇಜ್ ಬೇಕಂತೆ, ಆಯ್ತಾ?
ಹ್ಞೂ
ಕರಿಬೇಕಾ ಯಾರನ್ನಾದ್ರು?
ಇಲ್ಲ ಜಿ, ಕಟ್ಕೊಟ್ರು ನಯನ ಅಕ್ಕ.
ನೋವಿದೆ, ತೊಳೆದಿರ ಮೊದಲು?
ಹಾಂ ಜಿ, ತೊಳೆದು ಸ್ವಲ್ಪ ಅರಿಶಿನ ಹಾಕಿ ಆಮೇಲೆ ತೊಳೆದಿದ್ದು.
ತೊಳ್ದು ಅರಿಶಿನ ಹಾಕಿ ಇನ್ನು ಮೆಡಿಷನ್ ಎಲ್ಲ ನಮ್ಮ ಹತ್ರನೇ ಇದೆ ಬ್ಯಾಗಲ್ಲಿ.
ತಂದಿದ್ದೀರಾ ನೀವು?
ನಮಗೆ ಜೀ ಕೊಟ್ರು.
ಜೀ ಕೊಟ್ಟದ್ದು ಹೌದು, ಅದು ತರಿಸಿದ್ ನಾವು ಪಕ್ಕದ ಮನೆಯಿಂದ. ನಿಮಗೂ ಆಗಿದೆಯಾ?
ನಾನು ಅರ್ಶಿನ ನಾನು ದರ್ಶನ ಆಗ್ತೆ ಜಿ ಸ್ವಲ್ಪ.
ಅದು ಸೋಂಕು ರೋಗನಾ ಗಾಯ?
ಇಬ್ರು ಒಟ್ಟಿಗೆ ಬಿದ್ದದ್ದು.
ಹೌದಾ? ಅಷ್ಟೊಂದು ಪ್ರೀತಿ
ಫ್ರೆಂಡ್ಶಿಪ್ ಅಲ್ಲಿ ಯಾವತ್ತೂ ಬಿಟ್ಕೊಡ್ಬಾರ್ದು ಅಂತಾರಲ್ಲ, ಹಂಗೆ ಇವರಿಬ್ರು.
ಪ್ರೀತಿ.
ನಮ್ಮಿಬ್ರು ತರ ಸೇಮ್.
ನಯನ ಅಂದ್ರೆ ಕಣ್ಣು, ಪ್ರೀತಿ ಅಂದ್ರೆ ಪ್ರೀತಿ. ಆ ಕಣ್ಣು ನೋಡ್ಕೊಂಡು ಪ್ರೀತಿ ಅಕ್ಕ ಬಿದ್ದೋಗಿರೋದು.
ಓಹೋ, ಏನು ಕವಿಗಳು.
ಅಲ್ಲ ಅಲ್ಲ, ಆಕ್ಚುಲಿ ಉಲ್ಟಾ ಆದದ್ದು, ಪ್ರೀತಿಯನ್ನು ಕಣ್ಣು ಹಿಡಿಲಿಕ್ಕೆ ಹೋದದ್ದು.
ಹಾ, ಹೌದೌದು, ಅದು ಸರಿ, ಅದು ಸರಿ.
ಜಿ, ನಮ್ಮ ರೂಮಿಗೆ ಬಂದಿದ್ದೀರಾ, ಆತಿಥ್ಯ ಮಾಡೋಣ ಅಂದ್ರೆ
ಜ್ಯೂಸ್ ಕುಡಿಸಿ, ಜ್ಯೂಸ್ ಕುಡಿಸಿ.
ಹೌದು, ಇಲ್ಲ ಪರವಾಗಿಲ್ಲ ಅಜ್ಜಿ.
ಪರವಾಗಿಲ್ವಾ? ಸರಿ.
ಹೋಗೈತ ನೀವು ಎತ್ತರಿ.
ಏನು ಮಾಡಂಗಿಲ್ಲ. ಇವಾಗ ನಮ್ಮ ಶರಣೈತಿ ಬಂದು ನನ್ನ ವಿಚಾರಿಸ್ಕೊಂಡು ಹೋದ್ರು. ಏನು ಮಾ ನಾವು ಜಿ ಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ.
ಹಲೋ ಹಲೋ, ಹೌದಾ?
ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ.
ಏನು ಮಾಡ್ತಾ ಇದ್ದೆ?
ಕುಶಲ ಇದು ಮಾಡ್ತಿದ್ದೀರಲ್ಲ, ಕುಶಲೋಪಾರಿ ಕುಶಲೋಪಕಾರಿ
ಹಾಂ, ವಿಚಾರ್ಸಕ್ಕೆ ಬಂದಿದ್ದೀರಲ್ವ ಅದಕ್ಕೆ.
ಅದಕ್ಕೆ.
ಹ್ಞೂ
ಅವ್ರಿಗೆ ನಾಗಮಣಿ ಅವ್ರಿಗೂ ಆರಾಮಿಲ್ಲ ಅಂತ, ಅವ್ರಿಗೂ ಹುಷಾರು, ಫುಡ್ ಪಾಯ್ಸನ್ ಆಗಿದೆ.
ಹಾಂ,
ಯಾರಿಗೆ? ಮಾಡಿ.
ನೀನು ಅದೇ ಸೇಮ್ ಅದೇ ಆಟ ಆಡುವಾಗ ನೀನು ಬಿದ್ದಿ, ಅವರು ಅದೇ ಆಟ ಆಡುವಾಗ.
ಅವರು ಹ್ಞೂ ಬಿದ್ದು ಇಲ್ಲ.
ಇಲ್ಲ.
ಏನಾಯ್ತಪ್ಪ ನಿಂಗೆ?
ಆ, ಇದು ಸ ಆ ತೊಳೆದೆ, ತೊಳೆದ್ಬಿಟ್ಟು ಅರ್ಶಿನ ಹಾಕ್ದೆ.
ತೊಳೆದು ಬಿಡ್ಬೇಕಿತ್ತು ಚೆನ್ನಾಗಿ, ಕಾಲು ತೊಳೆದು ಬಿಡ್ಬೇಕಿತ್ತು.
ಆಮೇಲೆ ಇವಾಗ ಆಯಿಂಟ್ಮೆಂಟ್ ಹಚ್ಕೊಂಡೆ.
ಜಾಸ್ತಿ ಬ್ಲೀಡ್ ಆಗ್ತಾ ಇದೆಯಾ?
ಬ್ಲೀಡ್ ಇದು ಅರ್ಶಿನ ಹಾಕಿದ್ಮೇಲೆ ಕಡಿಮೆ ಆಯಿತು ಬ್ಲೀಡು.
ಉರಿ.
ಸ್ಕಿನ್ನು ಉರಿತಾ ಇದ್ದೆ.